Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು. ಬೆಳಗ್ಗೆನೆ ಎದ್ದು ಕಾಫಿ ಕುಡಿದು ಬೆಳಗ್ಗೆ ಟಿಫನಿಗೆ ಚಿತ್ರಾನ್ನ ಮಾಡಿದ್ದೆ. ಅಚ್ಚುಗೂ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ನಾವು ಕಾಫಿ ಕುಡಿದು ಅವನು ಹೊರಟ ಸ್ಕೂಲ್ಗೆ. ಅದಾದಮೇಲೆ ನಾನಿಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ, ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರ ಏನೋ ವಾರ ಅಲ್ಲ ನಮಗೆ, ಶನಿವಾರ ವಾರ ಇರೋದು. ಬಟ್ ಗುರುವಾರ ಯಾಕೆ ಪೂಜೆ ಮಾಡ್ತಾಯಿದ್ದೀನಿ ಅಂದರೆ, ನನಗೆ ಯಾವತ್ತು ಮಂತ್ರಾಲಯಕ್ಕೆ ಹೋಗಿ ಬಂದು ಆಗಿಂದ ಏನೋ ಒಂಥರ ಮಿರಾಕಲ್ ಅಂತ ನನ್ನ ಲೈಫಲ್ಲಿ ನನಗನ್ನಿಸ್ತಿದೆ. ನಾನು ನಂಬ್ತಾ ಇದ್ದೆ ದೇವ್ರನ್ನ, ಭಕ್ತಿ ಮನಸ್ಸಲ್ಲಿ ಇರ್ತಿತ್ತು ಜಾಸ್ತಿ. ಪೂಜೆ, ದೇವಸ್ಥಾನಕ್ಕೆ ಹೋಗೋದು ಈ ಥರ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು ನನಗೆ. ಆ ಗುರುವಾರದೊತ್ತು ನಾನು ಪೂಜೆ ಮಾಡೋಕ್ಕಿಂತ ಜಸ್ಟ್ ಉದ್ಗಡ್ಡಿ ಹಚ್ಬಿಟ್ಟು ಬೆಳಗ್ತಾ ಇದ್ದೆ ಅಷ್ಟೇ. ವಾರ ಮಾಡೋ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಬಟ್ ಯಾವಾಗ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದನೋ ಆವಾಗಲಿಂದ ನನಗೆ ಪೂಜೆ ಮಾಡಲೇಬೇಕು, ಏನೋ ಒಳ್ಳೇದಾಗ್ತಿದೆ, ಏನೋ ಆ ಒಂದು ಒಳ್ಳೇದಾಗೋ ರೀತಿ ಕಾಣ್ತಿದೆ ಅನ್ನೋ ಒಂದು ಸೂಚನೆ ಬರಬೇಕಾದ್ರೆ ನಾನು ಈ ಥರ ಎಲ್ಲ ಮಾಡಬೇಕು ಅನ್ನೋದು ಯೋಚನೆ ಬಂತು ನನಗೆ. ನಾನು ನಂಬ್ತಾ ಇದ್ದಿದ್ದು ಫಸ್ಟು ಕೃಷ್ಣನ ಒಂದೇ ದೇವ್ರನ್ನೇ ನಂಬ್ತಾ ಇದ್ದಿದ್ದು. ಯಾಕೆ ಅಂದರೆ ನಾನು ಎಲ್ಲ ದೇವರು ಆ ದೇವರಲ್ಲೇ ನಾನು ಕಾಣ್ತಾ ಇದ್ದೆ, ಇರೋದು ಹಾಗೇನೆ ಕೂಡ. ಈಗ ಕೃಷ್ಣನಲ್ಲಿ ರಂಗನಾಥ ಸ್ವಾಮಿ, ಅದು ನಮ್ಮನೆ ದೇವರು, ಆ ದೇವ್ರನ್ನ ಕಾಣ್ತಿದ್ದೆ. ವೆಂಕಟೇಶ್ವರ ಮತ್ತು ಇನ್ನೂ ರಾಮ, ಆ ಥರ ಸುಮಾರು ದೇವ್ರುಗಳನ್ನ ಅದೇ ದೇವರಲ್ಲಿ ಕಾಣ್ತೀವಿ. ಹಾಗೆ ನಾನು ನೋಡ್ದಂಗೆ ರಾಘವೇಂದ್ರ ಸ್ವಾಮಿ ಕೂಡ ಕೃಷ್ಣನ ವಿಗ್ರಹವನ್ನು ಈ ಥರ ಅಪ್ಕೊಂಡಿರೋಂಥ ಒಂದು ಫೋಟೋದಲ್ಲಿ ನಾವು ನೋಡ್ತೀವಿ. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ನೆಕ್ಸ್ಟ್ ತಿಳ್ಕೊಂಡು ನಾನು ಹೇಳ್ತೀನಿ. ಆ ಥರ ಅಷ್ಟು ನಂಬಿಕೆ ನನಗೆ ಆ ಥರ ಕೃಷ್ಣನ ಮೇಲೆ ನಾನು ನಂಬ್ತಾ ಇದ್ದಿದ್ದು. ಸೊ ಇವಾಗ ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಅದಾದಮೇಲೆ ದೋಸೆಗೂ ಸ್ವಲ್ಪ ನೆನೆ ಹಾಕಿದೆ. ದೋಸೆಗೆ ನೆನೆ ಹಾಕಬೇಕಾದ್ರೆ ಜೊತೆಗೆ ಮೊಳಕೆ ಬರ್ಸಿರೋಂಥ ಹೆಸ್ರು ಕಾಳಿತ್ತಲ್ಲ, ಅದನ್ನು ಹಾಕಿದೆ. ಆ ಥರ ದೋಸೆ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ಟಿಫನು ಮುಗಿಸ್ತಾ ಇದ್ದೀನಿ ನಾನಿವಾಗ ಚಿತ್ರಾನ್ನ. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆಗೆ ಬಸ್ಸಾರು ಮಾಡೋಣ ಇವತ್ತು ಅಂತ ಹೇಳಿ ಬಸ್ಸಾರಿಗೆ ರೆಡಿ ಮಾಡ್ತಾ ಇದ್ದೆ. ನಾನಿಲ್ಲಿ ಸೊಪ್ಪು ಅಂದರೆ ದಂಟಿನ ಸೊಪ್ಪು ಮತ್ತು ಮೊಳಕೆ ಬರ್ಸಿರೋಂತಹ ಹೆಸ್ರು ಕಾಳು ಹಾಕಿಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊಪ್ಪನ್ನ ತೊಗೊಬಂದಿದ್ರು ಮೊನ್ನೆ. ನಾನು ಏನು ಮಾಡಿದ್ದೀನಿ, ಫ್ರಿಜ್ ಒಳಗಡೆ ಹಾಕಿದ್ದೆ. ಅದು ಸೈಡು ಅಂದರೆ ದಂಟು ಹತ್ರ ಸ್ವಲ್ಪ ಕರಗ್ದಂಗೆ ಕರಗ್ದಂಗೆ ಆಗ್ಬಿಟ್ಟಿತ್ತು. ಯಾಕೆಂದರೆ ಆವತ್ತಿನ ದಿನನೇ ಮಾಡೋಕ್ಕಾಗಲಿಲ್ವಲ್ಲ. ಸೊ ಅದಕ್ಕೆ ಇವತ್ತು ಎಲ್ಲ ಸೊಪ್ಪೆಲ್ಲ ಸೋಸ್ಕೊಂಡು ಚೆನ್ನಾಗಿ ಜಾಸ್ತಿ ಇದು ಹುಲ್ಲು ಎಲ್ಲ ಬರುತ್ತಲ್ಲ, ಅದೇ ಜಾಸ್ತಿ ಇತ್ತು. ಒಂದೊಂದು ಸತಿ ಆ ಥರ ಆಗುತ್ತೆ. ಸೊಪ್ಪಲ್ಲಿ ತುಂಬ ಒಳ್ಳೆಯದು, ತಿಂತಾ ಇರಬೇಕು. ಏನು ತರಕಾರಿಗಳನ್ನ ನಾವು ಎಷ್ಟು ತಿಂತೀವೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ ಅಂತಾರೆ. ಸೊಪ್ಪು ತರಕಾರಿ ಎಲ್ಲ ತಿನ್ಕೊಂಡೆ ಆಗಿನ ಕಾಲದಲ್ಲಿ ಬರೀ ಹಾಗೆ ಬೆಳೀತಾ ಅಂದರೆ ಜೀವನ ಮಾಡ್ತಾಯಿದ್ರಂತೆ.
ಸೊ ನಮ್ಮನೆಯವ್ರಿಗೂ ಇವತ್ತು ರಜೆ ಇರೋದ್ರಿಂದ ಪಾಪ ಅವರು ಹೆಲ್ಪ್ ಮಾಡ್ತಿದ್ದಾರೆ. ಅವ್ರಿಗೆ ರಜಾ ಸಿಗಲ್ಲ, ಲಿಕ್ಕರ್ ಶಾಪ್ ಆಗಿರೋದ್ರಿಂದ ಅವರು ಆವಾಗವಾಗ ಕ್ಲೋಸ್ ಮಾಡ್ತಾ, ಅಂದರೆ ಎಲೆಕ್ಷನ್ ಕೌಂಟಿಂಗ್ ಟೈಮಲ್ಲಿ ಕ್ಲೋಸ್ ಮಾಡ್ತಾರೆ. ಅದು ಬಿಟ್ಟರೆ ಗಾಂಧಿ ಜಯಂತಿ ಒಂದು ಸತಿ ಅಷ್ಟೇ ಕ್ಲೋಸ್ ಮಾಡೋದು ಅವರು. ಅದು ಬಿಟ್ಟು ಅವ್ರಿಗೇನು ರಜಾ ಇರಲ್ಲ, ವೀಕ್ ಆಫ್ ಅದು ಇದು ಏನಾದರೂ ಇರುತ್ತೆ, ಬಟ್ ಇವ್ರೇನು ರಜಾ ಹಾಕಲ್ಲ. ಹಾಗೆ ರಜೆ ಇರೋದ್ರಿಂದ ರೆಸ್ಟ್ ಮಾಡ್ತಾರೆ. ಏನಾದರೂ ಇದ್ದರೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾರೆ. ಈಗ ಕಾಳನ್ನೆಲ್ಲ ಬೇಯಕ್ಕಿಟ್ಟಿದ್ದೆಲ್ಲ ಆದಮೇಲೆ ಸೊಪ್ಪನ್ನು ಎಲ್ಲ ಹೆಚ್ಚಿಟ್ಟೆ, ತೊಳ್ಕೊಟ್ಟಿದ್ರು ನಮ್ಮ ಮನೆಯವರು. ಅದನ್ನು ಹಾಕಿ ಈಗ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಈಗ ಇದೆಲ್ಲ ಬೆಂದಿದ್ದೆಲ್ಲ ಆದಮೇಲೆ ಇವಾಗ ನಾನು ಮಸಾಲೆಗೂ ಎಲ್ಲ ರೆಡಿ ಮಾಡ್ಕೋಬೇಕು. ಇಲ್ಲಿ ಮಸಾಲೆ ಏನು ನಾನೇನು ಜಾಸ್ತಿ ಎಲ್ಲ ಮಸಾಲೆ ಎಲ್ಲ ಹಾಕೆಲ್ಲ ಏನು ಮಾಡಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಬಸ್ಸಾರನ್ನ ನಾನು ತೋರಿಸ್ತೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಮೆಣಸು, ಜೀರಿಗೆ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂಥರ ಗ್ಯಾಸ್ಟ್ರಿಕ್ ಆಗೋದು ಅದೆಲ್ಲ ಆಗಲ್ಲ. ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಟೊಮೊಟೊ ಮತ್ತು ಹುಣಸೆಹಣ್ಣು. ಟೊಮೊಟೊ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಯಾಕೆಂದರೆ ಹುಳಿಗೆ ನೀವು ಹುಣಸೆಹಣ್ಣು ಹಾಕಿರ್ತೀರ, ಸೊ ಹಾಗಾಗಿ. ಇಲ್ಲ ಹುಣಸೆಹಣ್ಣು ಬೇಡ ಅಂದರೆ ಟೊಮೊಟೊ ಹಾಕ್ಕೋಬೋದು. ನಾನಿಲ್ಲಿ ಟೊಮೊಟೊ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಅರ್ಧ ಅಷ್ಟೇ ಹಾಕಿ ಇನ್ನು ಹುಣಸೆಹಣ್ಣ ಹಾಕಿ ಬೆಳ್ಳುಳ್ಳಿ ಹಾಕೋದು ಮರ್ತೋಗಿದ್ದೆ, ಆಮೇಲೆ ಲಾಸ್ಟಿಗೆ ಹಾಕಿ ಕಾಯಿ ತುರಿ ಮತ್ತು ರುಬ್ಬಿ ಅಂದರೆ ಬೇಯಿಸಿರೋ ಅಂಥದ್ದು ಏನಿದೆ ಸೊಪ್ಪು ಮತ್ತು ಕಾಳು ಅದನ್ನು ಸ್ವಲ್ಪ ರುಬ್ಬಕ್ಕೆ ಹಾಕೋತೀನಿ. ಈಗ ಇನ್ನೊಂದು ಸೈಡ್ಗೆ ಪಲ್ಯ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಜಜ್ಜಿರೋಂತಹ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಬೇಯಿಸ್ಕೊಂಡಿರ್ತೀವಲ್ಲ ಕಾಳು ಮತ್ತು ಸೊಪ್ಪು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಖಾರ ನಿಮಗೆ ಒಣಗಿದ ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಪೇಸ್ಟು. ಸೊ ಹಾಗಾಗಿ ಆಮೇಲೆ ಸಾಲ್ಟು ಇಷ್ಟೇ ಇಷ್ಟು ಹಾಕಿ ಲಾಸ್ಟಿಗೆ ಕಾಯಿ ಹಾಕ್ಕೊಂಡ್ರೆ, ಕಾಯಿ ತುರಿ ಹಾಕ್ಕೊಂಡ್ರೆ ಆಗೋಗುತ್ತೆ ಪಲ್ಯ, ಬೇಗನೆ ರೆಡಿ ಆಗೋಗುತ್ತೆ. ಇದನ್ನೆಲ್ಲ ಹಾಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ಸಾಂಬಾರಿಗೂ ಹಾಗೆ ಒಗ್ಗರಣೆ ಮಾಡಿಬಿಡ್ತಾ ಇದ್ದೀನಿ. ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿ ಎತ್ತಿಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತು ರುಬ್ಬಿರೋಂತಹ ಪೇಸ್ಟ್ ಎಲ್ಲನೂ ಹಾಕಿ ಉಪ್ಪು ಖಾರ ಎಲ್ಲ ನೋಡಿ ನೀರೆಷ್ಟು ಹದ ನಿಮಗೆ ಅಂದರೆ ಎಷ್ಟು ತೆಳ್ಳಗೆ ಬೇಕಾ ಏನು ಗಟ್ಟಿಗೆ ಬೇಕಾ ನೋಡಿಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಒಂದೆರಡು ಮೂರು ಸತಿ ಕುದಿಸಿದ್ರೆ ಆಗೋಗ್ಬಿಡುತ್ತೆ ಸಾಂಬಾರು, ಬೇಗನೆ ರೆಡಿ ಆಗೋಗುತ್ತೆ. ಅಂದರೆ ಕೆಲವರು ಬಸ್ಸಾರು ಮಾಡೋದು ಸ್ವಲ್ಪ ಹಿಂಸೆ ಅಂತ ಎಲ್ಲ ಹೇಳ್ತಾರೆ, ಆದರೆ ರುಚಿ ಎಷ್ಟು ಚೆನ್ನಾಗಿರುತ್ತೆ ಮಾಡಿದ್ಮೇಲೆ. ಪಲ್ಯ ಒಂದು ಕಡೆ, ಒಂದು ಕಡೆ ಸಾಂಬಾರು, ಇಲ್ಲ ಮುದ್ದೆ ಇಲ್ಲ ಅನ್ನ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಪಲ್ಯನ ಹಾಗೆ ಹಾಕ್ಕೊಡ್ತಾ ಇದ್ದೆ ತಿನ್ನೋಕ್ಕೆ. ಅದಕ್ಕೆ ಅವರು ಇನ್ನು ನೀನು ಇಷ್ಟೊಂದು ಹಾಕ್ಕೊಟ್ಬಿಟ್ರೆ ನಂಗೆ ತಿನ್ನೋಕ್ಕಾಗಲ್ಲ ಊಟನ ಆಮೇಲೆ ಅಂತಿದ್ರು. ಅದಕ್ಕೆ ಇಬ್ಬರು ಅದರಲ್ಲೇ ಶೇರ್ ಮಾಡಿ ತಿಂದ್ವಿ. ತುಂಬ ಚೆನ್ನಾಗಿತ್ತು ಪಲ್ಯನೂ ಕೂಡ. ಹೆಂಗೆ ನೋಡ್ತಿದ್ದಾರೆ ನೋಡಿ, ವೀಡಿಯೋ ಮಾಡ್ತಿದ್ನಲ್ಲ ಅವ್ರ ವೀಡಿಯೋ ಕಾಣಿಸೋದೇ ಅಪರೂಪ. ಹಾಗೆ ಮೋಡನೂ ಆಗಿತ್ತು. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಹಚ್ಚು ಬರೋ ಟೈಮಲ್ಲಿ ಊಟ ಇನ್ನೇನು ಬಿಸಿ ಮುದ್ದೆ ಎಲ್ಲ ಮಾಡಿದ್ದೆ, ಹಾಕೊಟ್ಟೆ ಅವ್ರಿಗೂ. ಹಾಗೆಯೇ ಮುದ್ದೆ ಬಸ್ಸಾರು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿಂತಾಯಿದ್ರೆ. ಅದರಲ್ಲೂ ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಊಟ ಮಾಡ್ತಾ ಇರಬೇಕು. ಮಳೆ ಬೀಳೋ ಟೈಮಲ್ಲಿ ಚೆನ್ನಾಗಿರುತ್ತೆ ಏನೋ ಒಂಥರ. ಇಲ್ಲಿ ಮುದ್ದೆಗೆ ಅವಾಗೆಲ್ಲ ನಾವು ಹಿಂಗೆ ಅಲ್ವಾ ಗುಂಡಿ ಮಾಡ್ಕೊಬಿಟ್ಟು ತುಪ್ಪ ಇಲ್ಲ ಬೆಣ್ಣೆ ಹಾಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ನಾನೇನು ತುಪ್ಪ ಏನು ಅಷ್ಟೊಂದು ಇಷ್ಟಪಡಲ್ಲ, ಅದಕ್ಕೆ ನಾನು ಹಾಗೆ ತಿಂತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟೆ, ಅವರು ಊಟ ಮಾಡ್ತಾಯಿದ್ರು. ಹಾಗೆ ಮಾತಾಡಿಕೊಂಡು ಊಟನೂ ಮುಗಿಸಿದ್ವಿ. ಅಷ್ಟರಲ್ಲಿ ಅಚ್ಚುನು ಬಂದು ಅವನು ಊಟ ಎಲ್ಲ ಮುಗಿಸಿ, ಅವನು ಇವಾಗ ಸ್ಕೂಲಲ್ಲೆಲ್ಲ ಜಾಸ್ತಿ ವರ್ಕ್ ಇರೋದ್ರಿಂದ ಓದ್ಕೊಳ್ಳೋದು ಬರೆಯೋದು ಎಲ್ಲ ಸ್ಟಾರ್ಟ್ ಆಗುತ್ತೆ ಇನ್ನೆಲ್ಲ. ಹಾಗೆ ನೈಟು ಮಳೆ, ಎಷ್ಟು ಮಳೆ ಅಂದರೆ ಸಖತ್ ಮಳೆ, ಬೆಳಗಿನ ಜಾವದ ತನಕ ಮಳೆ ಬಂದಿದೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.